ವೀಕ್ಷಕರೇ, Karnataka Times Nowಗೆ ಸ್ವಾಗತ ಸುಸ್ವಾಗತ. ಇಲ್ಲೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಎಂಬ ಗಂಭೀರ ಆರೋಪ ಕೇಳಿಬರುತ್ತಿದೆ. ಎಸ್, ಇದೊಂದು ಪುರಸಭೆ ಅವ್ಯವಹಾರದ ಬಗ್ಗೆ ಕೇಳಿಬಂದಿರುವ ಭ್ರಷ್ಟಾಚಾರ ಇದಾಗಿದೆ. ಬರೋಬ್ಬರಿ ಒಂದು ಲಕ್ಷ, ಎರಡು ಲಕ್ಷ, ಹತ್ತು ಲಕ್ಷ ಅಲ್ಲ, ಒಂದು ಕೋಟಿ ರೂಗಳಿಗೂ ಅಧಿಕ ಹಣ ಗುಳುಂ ಮಾಡಿದ್ದಾರಂತೆ. ಸರ್ಕಾರ ಬೊಕ್ಕಸಕ್ಕೆ ಸೇರಬೇಕಾದ ಜನರ ದುಡ್ಡು ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಯಾರ್ಯಾರಿಗೆ ಸೇರಿದೆ, ತಲುಪಿದೆ ಎನ್ನಲಾಗಿದೆ. ಹಣ ಗುಳುಂ ಮಾಡಿದವರಿಗೆ ಡವಡವ ಶುರುವಾಯ್ತಾ? ಜನರ ದುಡ್ಡು ದುರುಪಯೋಗ ಆಗೋಯ್ತಾ? ಹೌದು ಎನ್ನುತ್ತಾರೆ ದೂರು ಸಲ್ಲಿಸಿದವರು. ಬೆಂಗಳೂರಿನ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿ ಪುರಸಭೆ ಹಗರಣದ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕೆಂದು ಈಗಾಗಲೇ ಒತ್ತಾಯಿಸಲಾಗಿದೆ. ಬೆಂಕಿ ಇಲ್ಲದೆ ಹೊಗೆ ಇರುವುದಿಲ್ಲ ಎಂಬ ಮಾತಿದೆ. ಆದರೆ ಈ ಪುರಸಭೆಯಲ್ಲಿ ಯಾರ್ಯಾರು ಎಷ್ಟೆಷ್ಟು ಹಣ ಲೂಟಿ ಮಾಡಿದ್ದಾರೆ ಎಂಬ ಆರೋಪಗಳು, ಪಟ್ಟಿಗಳು, ಕೃತಕ ದಾಖಲೆಗಳು, ಅನೇಕ ಪ್ರತ್ಯಕ್ಷ ಸಾಕ್ಷಿ ಇದೆ ಎನ್ನುತ್ತಿದ್ದಾರೆ ದೂರುದಾರರು. ಇಷ್ಟೆಲ್ಲ ಹಗರಣ ಆರೋಪ ಕೇಳಿ ಬಂದಿರುವುದು ಮಂಡ್ಯ ಜಿಲ್ಲೆ ಪಾಂಡವಪುರ ಪುರಸಭೆ ಆಡಳಿತದಲ್ಲಿ. ಪಾಂಡವಪುರ ಪುರಸಭೆಯಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರ್ ತಿಂಗಳಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಅವಧಿ ತನಕ ಮುಖ್ಯಾಧಿಕಾರಿಯಾಗಿದ್ದ ವೀಣಾ ವಿರುದ್ಧ ಒಂದು ಕೋಟಿ ರೂಗಳಿಗೂ ಹೆಚ್ಚು ಹಣ ಗುಳುಂ ಮಾಡಿರುವ ಬಗ್ಗೆ ಭ್ರಷ್ಟಾಚಾರ ನಡೆದಿದೆ ಎಂಬ ಗಂಭೀರ ಆರೋಪ ಎದುರಾಗಿದೆ. ವೀಣಾ ಅವರು ಪ್ರಸ್ತುತವಾಗಿ ನಾಗಮಂಗಲದಲ್ಲಿ ಮುಖ್ಯಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಮುಖ್ಯಾಧಿಕಾರಿ ಜೊತೆ ಇನ್ನೂ ಯಾರ್ಯಾರು ಶಾಮೀಲಾಗಿದ್ದಾರೆ ಎಂಬ ವಿಚಾರವೂ ಕೇಳಿಬರುತ್ತಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತನಕ ಪಾಂಡವಪುರ ಪುರಸಭೆಯಲ್ಲಿ ಸದಸ್ಯರಾಗಿದ್ದ ಹಾಗೂ ಪ್ರಸ್ತುತ ಮಾಜಿ ಸದಸ್ಯರೂ ಆದಂತಹ ಬೀರಶೆಟ್ಟಹಳ್ಳಿ ಯಶವಂತ್ ಅಂದರೆ ದಿಲೀಪ್ ಎಂಬುವರೇ ಪುರಸಭೆಯಲ್ಲಿ ನಡೆದಿರುವ ಭ್ರಷ್ಟಾಚಾರದ ಬಗ್ಗೆ ಗಂಭೀರವಾಗಿ ಆರೋಪಿಸಿದ್ದಾರೆ. ಜೊತೆಗೆ ಬೆಂಗಳೂರು ಲೋಕಾಯುಕ್ತಕ್ಕೆ ಅಧಿಕೃತವಾಗಿ ದೂರು ಸಲ್ಲಿಸಿದ್ದಾರೆ. ಭ್ರಷ್ಟಾಚಾರದ ಅಂಶ ಏನೆಂದರೆ, ಪಾಂಡವಪುರ ಪುರಸಭೆ ವ್ಯಾಪ್ತಿಗೆ ಸೇರಿದ ಕೃಷಿ ಭೂಮಿಯನ್ನು ಕೃಷಿಯೇತರ ಚಟುವಟಿಕೆ ಅಂದರೆ ವಾಣಿಜ್ಯ ಮತ್ತು ಹೊಸ ಲೇಔಟ್ ನಿರ್ಮಿಸಲು ಅನ್ಯಕ್ರಾಂತ ಭೂ ಪರಿವರ್ತನೆ ಮಾಡಲು ಪ್ರತಿ ಒಂದು ಗುಂಟೆಗೆ ವಸತಿ ಉಪಯೋಗಕ್ಕೆ ಈ ಹಿಂದೆ ಇದ್ದ ಹತ್ತು ಸಾವಿರ ರೂಗಳಿಗಿಂತ ಹೆಚ್ಚುವರಿಯಾಗಿ ಇಪ್ಪತ್ತೈದು ಸಾವಿರ ರೂಗಳು ಹಾಗೂ ವಾಣಿಜ್ಯ ಉಪಯೋಗಕ್ಕೆ ಇಪ್ಪತ್ತೈದು ಸಾವಿರ ರೂಗಳಿಂದ ಹೆಚ್ಚುವರಿಯಾಗಿ ಐವತ್ತು ಸಾವಿರ ರೂಗಳಷ್ಟು ಅಭಿವೃದ್ಧಿ ಶುಲ್ಕ ಸಂಗ್ರಹಿಸಬೇಕೆಂದು ಕಳೆದ ಎರಡು ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಎಂಟರಂದು ನಡೆದ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಒಮ್ಮತದಿಂದ ನಿರ್ಣಯ ಕೈಗೊಳ್ಳಲಾಗಿತ್ತು. ಆಗಿದ್ದ ಮುಖ್ಯಾಧಿಕಾರಿ ವೀಣಾ ಅವರು ಈ ನಿರ್ಣಯ ಪಾಲಿಸಬೇಕಿತ್ತು. ನಿರ್ಣಯ ಕೈಗೊಂಡ ದಿನದಿಂದ ಮುಂದಿನ ಎರಡು ವರ್ಷಗಳ ಕಾಲ ಮುಖ್ಯಾಧಿಕಾರಿ ವೀಣಾ ಅವಧಿಯಲ್ಲೇ ಸಾಕಷ್ಟು ಕೃಷಿ ಭೂಮಿಯನ್ನು ವಾಣಿಜ್ಯ ಹಾಗೂ ಹೊಸ ಲೇಔಟ್ ನಿರ್ಮಿಸಲು ಅನ್ಯಕ್ರಾಂತ ಉದ್ದೇಶದ ಅಭಿವೃದ್ಧಿ ಶುಲ್ಕ ಸಂಗ್ರಹದಲ್ಲಿ ಒಂದು ಕೋಟಿ ರೂಗಳಿಗೂ ಹೆಚ್ಚು ಹಣದಷ್ಟು ಭಾರೀ ಭ್ರಷ್ಟಾಚಾರ ನಡೆಸಿದ್ದಾರೆ ಎಂದು ಆರೋಪಿಸಿ ಹೇಳಲಾಗುತ್ತಿದೆ.
ಜನರಿಂದ ಸಂಗ್ರಹ ಮಾಡಿರುವ ಅಭಿವೃದ್ಧಿ ಶುಲ್ಕ ಹಣದಲ್ಲಿ ಸರ್ಕಾರಕ್ಕೆ ಮೋಸ ಮಾಡಿ ಪುರಸಭೆಗೆ ಕಡಿಮೆ ಹಣ ಕಟ್ಟಿ ಇನ್ನುಳಿದ ಹಣವನ್ನು ಮುಖ್ಯಾಧಿಕಾರಿ ಜೊತೆ ಕೆಲ ಜನಪ್ರತಿನಿಧಿಗಳು, ಮಧ್ಯವರ್ತಿಗಳು ಗುಳುಂ ಮಾಡಿದ್ದಾರೆ. ಜೊತೆಗೆ ನಕಲಿ ದಾಖಲೆ ಸೃಷ್ಟಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಹಣ ಗುಳುಂ ಭ್ರಷ್ಟಾಚಾರದ ಬಗ್ಗೆ ಮುಖ್ಯಾಧಿಕಾರಿ ವೀಣಾ ವಿರುದ್ಧ ತನಿಖೆ ನಡೆಸಬೇಕೆಂದು ಬೆಂಗಳೂರು ಲೋಕಾಯುಕ್ತರಿಗೆ ಈಗಾಗಲೇ ಪುರಸಭೆ ಸದಸ್ಯರಾಗಿದ್ದ ದಿಲೀಪ್ ಅವರು ದೂರು ಸಲ್ಲಿಸಿದ್ದಾರೆ. ಲೋಕಾಯುಕ್ತ ತನಿಖೆಯಲ್ಲಿ ಮಾತ್ರ ಸತ್ಯ ಹೊರಬರಬೇಕಾಗಿದೆ. ಈ ಬಗ್ಗೆ ದೂರುದಾರರಾದ ಮಾಜಿ ಸದಸ್ಯ ದಿಲೀಪ್ ಅವರೇ ವಿವರಿಸಿದ್ದಾರೆ, ವೀಕ್ಷಿಸಿ. ಜೊತೆಗೆ ಪಾಂಡವಪುರದ ಹಾರೋಹಳ್ಳಿ ಗ್ರಾಮದ ರವಿ ಎಂಬುವರು ಪಾಂಡವಪುರ ಪುರಸಭೆಯ ಅನೇಕ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಅತಿ ಶೀಘ್ರದಲ್ಲೇ ಸಿಒಡಿ ತನಿಖೆ ಶುರುವಾಗಲಿದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿದೆ ಎಂದು ಹೊಸ ತನಿಖೆಯ ಬಾಂಬ್ ಸಿಡಿಸಿ ಕುತೂಹಲ ಹೇಳಿಕೆ ನೀಡಿದ್ದಾರೆ.
ಮಾಜಿ ಮುಖ್ಯಾಧಿಕಾರಿಯಾದ ಶ್ರೀಮತಿ ವೀಣಾ ಅವರ ಮೇಲೆ ಕಾನೂನು ಕ್ರಮ ಒಂದು ಇದು ಮಾಡ್ಕೊಳ್ಳೋಕ್ಕೆ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಂದು ನಮ್ಮ ತಂದೆ ಪುರಸಭಾ ಸದಸ್ಯರಾಗಿದ್ದಾಗ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿದರು. ಅದರಲ್ಲಿ ಹೆಚ್ಚು ಕಡಿಮೆ ನಾನು ಹೋಗೋಕಂಟ ಹೆಚ್ಚು ಕಡಿಮೆ ಎರಡರಿಂದ ಮೂರು ಕೋಟಿ ಪುರಸಭೆಗೆ ನಷ್ಟ ಆಗಿರುವ ಬಗ್ಗೆ ನಿಮಗೆ ಮಾಧ್ಯಮ ಮುಖಾಂತರ ತಿಳಿಸುತ್ತಿದ್ದೇನೆ. ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಿಂದ ನಾನು ಗೆದ್ದ ಹೋದ ಮೇಲೆ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪ ಇಪ್ಪತ್ನಾಲ್ಕರಲ್ಲಿ ಮಂಜೂರು ಮಾಡಿರ್ತೇನೆ. ಅದರ ಬಗ್ಗೆ ಈಗಿನ ಸತೀಶ್ ಕುಮಾರ್ ಅವರು ಮುಖ್ಯಾಧಿಕಾರಿಗೆ ದೂರು ನೀಡಿದ್ದು, ಅವರು ಅವರಿಗೆ ಕಾನೂನು ಮುಖಾಂತರ ನೋಟಿಸನ್ನು ನೀಡಿದ್ದು, ಅದರಲ್ಲಿ ಯಾವುದೇ ಪ್ರಯೋಜನ ಆಗದ ಕಾರಣದ ನಾನು ಹೆಚ್ಚು ಕಡಿಮೆ ಎಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲೋಕಾಯುಕ್ತರಿಗೆ ದೂರು ನೀಡಿದ್ದೇನೆ. ಲೋಕಾಯುಕ್ತಕ್ಕೆ ದೂರು ನೀಡಿದ ಕಾರಣದಿಂದ ಅವರು ನನಗೆ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರ ಒಳಗೆ ಅದಕ್ಕೆ ಪ್ರತ್ಯುತ್ತರವನ್ನು ಕೊಡಿ ಎಂದು ನನಗೆ ದೂರಿನ ಮುಖಾಂತರ ಅದನ್ನು ಸಂಶಯ ಉತ್ತರ ಕೊಟ್ಟರು. ಇವು ನಾನು ಲೋಕಾಯುಕ್ತರಿಗೆ, ಸರ್, ನಮ್ಮ ತಂದೆ ಇದ್ದಾಗ ಏನು ಆಗಿತ್ತು, ರೆಜುಲೇಷನ್ ಆಗಿತ್ತು, ಆ ರೆಜುಲೇಷನ್ ಕಾಪಿ, ಪತ್ರಿಕಾ ಮಿತ್ರರಿಂದ ಏನು ಅವತ್ತಿನ ಜಾಹೀರಾತಲ್ಲಿ ಬಂದಿತ್ತು ಆ ಪೇಪರು, ಅದೇ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿದ್ರು.
ಲೋಕಾಯುಕ್ತರಿಗೆ ಏನಂತ ಕೊಟ್ಟಿದ್ರಿ ಸರ್? ಯಾವ ವಿಚಾರ ಸರ್ ಬಂದಿತ್ತು ಅದು? ಯಾವ ವಿಚಾರ ಅದು? ಯಾವುದಕ್ಕೆ? ಹ್ಞೂ ಹ್ಞೂ
ಅದಕ್ಕೆ ಸರ್ ಇವಾಗ ಭೂಮಿ ಆರ್ ಟಿ ಸಿ ಲ್ಯಾಂಡ್ನ ಭೂ ಪರಿವರ್ತನೆ ಮಾಡ್ತಾರೆ, ಡಿ ಸಿ ಎಲ್ ಎಲೆಕ್ಷನ್ ಮಾಡ್ತಾರೆ. ಡಿ ಸಿ ಎಲ್ ಎಲೆಕ್ಷನ್ ಆದಮೇಲೆ ಒಂದು ನಾವು ಪುರಸಭೆಯಲ್ಲಿ ಅದನ್ನು ಸೈಟ್ ಮಾಡಬೇಕು ಅಂದರೆ ಅಭಿವೃದ್ಧಿ ಶುಲ್ಕ ಅಂದ್ಬಿಟ್ಟು ಹತ್ತು ಸಾವಿರ ಮಾತ್ರ ವಸೂಲಿ ಮಾಡ್ತಿದ್ರು. ಇವಾಗ ಎಸ್ ಟಿ ಪಿ ವರ್ಕ್ ಆಗ್ತಿದೆ ಪಾಂಡವಪುರದಲ್ಲಿ. ಅದಕ್ಕೆ ಆರ್ಥಿಕವಾಗಿ ಪುರಸಭೆಯವರು ಹತ್ತು ಪರ್ಸೆಂಟ್ ಕಟ್ಟಬೇಕು ಅಂತ ಮೀಟಿಂಗಲ್ಲಿ ಪ್ರಸ್ತಾಪ ಆಗಿರೋದ್ರಿಂದ ಆಗಿನ ನಮ್ಮ ಜನನಾಯಕರಾದ ಸಿ ಎಸ್ ಪುಟ್ಟರಾಜ್ ಅವರು ಯಾವ ಥರ ಅದನ್ನ ಜನರಿಗೆ ತಲುಪಿಸ್ಬೇಕು ಅಂದ್ಬಿಟ್ಟು ಹತ್ತು ಪರ್ಸೆಂಟ್ ಹತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿದ್ರು. ವಾಣಿಜ್ಯ ಮಳಿಗೆಗಳಿಗೆ, ವಾಣಿಜ್ಯ ಅಂದರೆ ಚೌಟ್ರಿ, M S I L, petrol bunk ಒಳಗೆ ಮಾಡೋಕ್ಕೆ ಅದು ಇಪ್ಪತ್ತೈದು ಸಾವಿರ ರೂಪಾಯಿ ವಸೂಲಿ ಮಾಡಬೇಕಾಗಿತ್ತು.
ಹ್ಞೂ
ಇಪ್ಪತ್ತರಿಂದ ಐವತ್ತು ಸಾವಿರ ರೂಪಾಯಿ ಮಾಡಿ ಅಂತ ರೆಜುಲೇಷನ್ ಪಾಸ್ ಮಾಡಿದ್ರು. ಆದರೆ ಆಗಿನ ವೀಣಾ ಮೇಡಮ್ ಅವರು ಇದನ್ನು ಯಾವುದೇ ನಮ್ಮ ಕೌನ್ಸಿಲರ್ಗಳನ್ನ ದಿಕ್ ಇದು ಮಾಡಿ ಹತ್ತು ಸಾವಿರನೇ ವಸೂಲಿ ಮಾಡ್ತಾ ಬಂದಿದ್ದಾರೆ ಸರ್.
ವೀಣಾ ಅವರು ಅವಾಗ ಮುಖ್ಯಾಧಿಕಾರಿ ಆಗಿದ್ದರು.
ಮುಖ್ಯಾಧಿಕಾರಿ ಆಗಿದ್ದರು.
ಈಗ ಎಲ್ಲಿದ್ದಾರೆ ಸರ್?
ಇವಾಗ ನಾಗಮಂಗಲ ಪುರಸಭೆಗೆ ಮುಖ್ಯಾಧಿಕಾರಿ ಆಗಿದ್ದಾರೆ.
ಈಗ ಯಾವ ರೀತಿ ದೂರು ಕೊಟ್ಟಿದ್ದೀರಾ ಲೋಕಾಯುಕ್ತರಿಗೆ?
ಲೋಕಾಯುಕ್ತರಿಗೆ ಸರ್ ಅದೇನೆ ಈ ಥರ ರೆಸಲ್ಯೂಷನ್
ಯಾವ ರೀತಿ ಭ್ರಷ್ಟಾಚಾರ ಯಾವ ರೀತಿ ನಡೆದಿದೆ ಅಂತ ವಿವರಿಸ್ತೀರಾ ಸ್ವಲ್ಪ?
ಸರ್. ಭ್ರಷ್ಟಾಚಾರ ಇಷ್ಟೇ ಸರ್. ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಿಂದ ನಾನು ಹೋಗೋ ಗಂಟ ಹೆಚ್ಚು ಕಡಿಮೆ ಮೂ ಎರಡು ವರ್ಷ ಎರಡು ವರ್ಷಕ್ಕೆ ಹೆಚ್ಚು ಕಡಿಮೆ ನೂರು ಎಕರೆಯಷ್ಟು ಅಲಿಲೇಷನ್ ಆಗಿದೆ. ಒಂದು ಅಲಿಲೇಷನ್ಗೆ ಹದಿನೈದು ಸಾವಿರ ರೂಪಾಯಿ ನಾನು ಲೆಕ್ಕ ಹಾಕ್ತು ಅಂದ್ರೆ ಮೂರು ಕೋಟಿಯಷ್ಟು ಹತ್ತು ಹೆಚ್ಚು ಕಡಿಮೆ ಆಗುತ್ತೆ. ನಾನು ಅಂದಾಜು ವೆಚ್ಚ ಹೇಳ್ತಾ ಇರೋದು, ಅದು ತನಿಖೆ ಆದಮೇಲೆ ಎಲ್ಲ ವಿವರಣೆ ಆಗುತ್ತೆ. ಅದಕ್ಕೆ ನಾನು ದೂರು ಕೊಟ್ಟ ಮೇಲೆ ಏನು ಮಾಡಿದ್ರು ಅಂದರೆ, ಇವರೇ ಕೃತಕವಾಗಿ ಒಂದು ಸೃಷ್ಟಿ ಮಾಡಿದ್ರು. ಏನಾಗಿದೆ, ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿದ್ದ ಸ ಇದನ್ನು ನಾವು ಇಲ್ಲಿನ ಪುರಸಭಾ ಸದಸ್ಯರುಗಳು ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅರ್ಜಿ ಕೊಟ್ಟರು. ಅರ್ಜಿ ಕೊಟ್ಟಿದ್ದಕ್ಕೆ ನಾವು ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತುರ್ತು ಸಭೆ ಕರೆದು ಅದನ್ನು ತಡೆ ಹಿಡ್ದಿದ್ದೀವಿ ಅಂತ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ. ಈ ಡಾಕ್ಯುಮೆಂಟ್ಸು ಇವರೇ ಕೃತಕವಾಗಿ ಸೃಷ್ಟಿ ಮಾಡಿರೋ ಡಾಕ್ಯುಮೆಂಟ್ಸ್ ಅನ್ನೋದಕ್ಕೆ ಸತ್ಯವಾದ ಸಾಕ್ಷಿಗಳು ಇಲ್ಲೇ ಇದೆ ಸರ್. ಆವಾಗ ನಮ್ಮ ತಂದೆಯವರು ಬದುಕಿದ್ರು, ನಮ್ಮ ತಂದೆಯವ್ರ ಸಹಿ ಇಲ್ಲ. ಆಮೇಲೆ ವೈರ್ಮುಡಿಗೌಡರು ಬಾಬಣ್ಣ ಅವರು ಅವರೂ ಸದಸ್ಯರಾಗಿದ್ದರು, ಅವ್ರದ್ದು ಸಹಿ ಇಲ್ಲ. ಇಲ್ಲಿ ಕಾಲಮಲ್ಲಿ ಕೊನೆ ಗಂಟೆ ಬಂದು ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಗಂಟೆ ಇಲ್ಲಿ ಸೈನ್ ಹಾಕೋಕ್ಕೆ ಜಾಗ ಬಿಟ್ಟಿರೋದೇ ಒಂದು ಅನುಮಾನಕ್ಕೆ ಒಂದು ಕಾರಣ. ಆದರೆ ಇನ್ನು ಇಪ್ಪತ್ತೊಂದನೇ ವಾರ್ಡಿನ ಸದಸ್ಯರಾದ ಶ್ರೀಮತಿ ಶ್ವೇತಾ ಉಮೇಶ್ ಅವರು ಆಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಾಲಿ ಉಪಾಧ್ಯಕ್ಷರಾಗಿದ್ದರು. ಇವಾಗ ಸೈನ್ ಹಾಕಿರೋದಕ್ಕೆ ಒಂದು ಮೂಲದ ಸಾಕ್ಷಿ ಅಂದರೆ ಮಾಜಿ ಉಪಾಧ್ಯಕ್ಷರಿಂದ ಸೈನ್ ಮಾಡಿರೋದು. ಆಮೇಲೆ ಆಟೋ ಮಹಾದೇವನವರು ಹದಿನೈದು ಹತ್ತೊಂಬತ್ತನೇ ವಾರ್ಡಿನ ಸದಸ್ಯರು, ಅವರು ಅಟೆಂಡೆನ್ಸ್ ಬುಕ್ಕಿನಲ್ಲಿ ಇಂಗ್ಲೀಷಲ್ಲಿ ಸೈನ್ ಮಾಡಿದ್ದಾರೆ, ಇಲ್ಲಿ ಕನ್ನಡದಲ್ಲಿ ಸೈನ್ ಮಾಡಿರೋದು. ಇವರೇ ಸೃಷ್ಟಿ ಮಾಡಿ ಇವರೇ ಮೀಟಿಂಗ್ ಸೃಷ್ಟಿ ಮಾಡಿದ್ದೀವಿ ಅಂತ ಮಾಡಿದ್ದಾರೆ. ಆದರೆ ಯಾವುದೇ ಅಟೆಂಡೆನ್ಸ್ ಬುಕ್ಕಿನಲ್ಲಿ ಅವತ್ತಿನ ಮೀಟಿಂಗ್ ನೋಡ್ತು ಅಂದರೆ ಯಾವುದೇ ಸದಸ್ಯರುಗಳ ಸಹಿ ಇಲ್ಲದು ಕಂಡು ಬಂದಿದೆ. ಇದನ್ನು ಲೋಕಾಯುಕ್ತರು ಸೂಕ್ತವಾಗಿ ಗಮನಿಸಿ ಡಿ ಸಿ ಅವರು ಇದನ್ನು ನಿಮ್ಮ ಪ್ರೆಸ್ ಮುಖಾಂತರ ಇನ್ನು ಡಾಕ್ಯುಮೆಂಟ್ಸನ್ನು ಕೊಡ್ತೀನಿ ಡಿ ಸಿ ಅವ್ರಿಗೂ, ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಂಡು ನಮಗೆ ಎಸ್ ಟಿ ಪಿ ವರ್ಕ್ನ ವರ್ಕ್ ಮಾಡೋಕ್ಕೆ ಇವರು ಜನಗಳಿಂದ ಮೋಸ ಮಾಡಿರೋ ದುಡ್ಡನ್ನ ಸಂಗ್ರಹಿಸ್ಬಿಟ್ಟು ಕೊಡಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿ.
ಸೊ ಲೋಕಾಯುಕ್ತರಿಗೆ ದೂರು ಕೊಟ್ಟ ಮೇಲೆ ಅವರೇನೋ ನಿಮ್ಗೇನಾರು ಸಂಪರ್ಕಿಸಿದ್ದೀರಾ?
ಅದೇ ಸರ್, ಇವಾಗ ಪ್ರತ್ಯುತ್ತರ ಬಂದೈತೆ. ಇವಾಗ ನಾನು ಅದಕ್ಕೆ ಪ್ರತ್ಯುತ್ತರ ಕೊಟ್ಬಿಟ್ಟಿದ್ದೀನಿ.
ಹಾಂ ಹಾಂ
ಇವೆಲ್ಲ ಫೋರ್ಜರಿ ಆಗಿದೆ ಅಂದ್ಬಿಟ್ಟು ಎಲ್ಲ ಪ್ರತಿಯುತ್ತರ ಕೊಟ್ಟಿದ್ದೀನಿ. ಅಲ್ಲಿಂದ ಇನ್ನೂ ನನಗೆ ಯಾವುದೇ ಆಂತಿ ಆನ್ಸರ್ ಬಂದಿಲ್ಲ.
ಸರ್, ಪುರಸಭೆ ಸದಸ್ಯರಲ್ಲಿ ಇಪ್ಪತ್ತ್ಮೂರು ಜನ ವಾರ್ಡ್ ಸದಸ್ಯರಿದ್ದಾರೆ, ಇಪ್ಪತ್ತ್ಮೂರು ಜನ ಸದಸ್ಯರು. ಅದರಲ್ಲಿ ನೀವು ಈ ಇಷ್ಟು ಭ್ರಷ್ಟಾಚಾರನ ಒಂದಷ್ಟು ಬಹಿರಂಗ ಪಡಿಸ್ತಾ ಇದ್ದೀರಾ. ಮಿಕ್ಕಿದ ಮಿಕ್ಕಿದ ಉಳಿದ ಒಂದು ಸದಸ್ಯರೆಲ್ಲ ಮೌನವಾಗಿದ್ದಾರೆ, ಕಾರಣ ಏನು ಸರ್?
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಸರ್. ಅವರೇ ಸೈನ್ ಅಪ್ ಮಾಡಿಕೊಟ್ಟಿದ್ದಾರೆ ಅವರು ಹ್ಞೂ ಸಹಿ ಅದ್ರ
ಅಂದರೆ ಸಹಿ ಹಾಕಿದ್ದಾರೆ, ಅದಕ್ಕೆ ಕಾರಣ ಏನು ಅಂತ, ಆ ಸಹಿಗೆ ಕಾರಣ ಏನು? ಆ ನಕಲಿ ದಾಖಲೆ ಅಂತ ನೀವು ಹೇಳೋ ನೀವು ಹೇಳ್ತಾ ಇದ್ದೀರಾ, ಆರೋಪ ಮಾಡ್ತಾ ಇದ್ದೀರಾ.
ಸರ್ ನಕಲಿ ದಾಖಲೆ ಅನ್ನೋದಕ್ಕೆ ಅದು ಮೀಟಿಂಗೇ ಆಗಿಲ್ಲ ಸರ್.
ಹ್ಞೂ
ಅಲ್ಲಿ ಮೀಟಿಂಗೇ ಆಗಿಲ್ಲ. ಮೀಟಿಂಗ್ ಆಗಿದ್ದಿದ್ರೆ ನಾನು ಅರ್ಜಿ ಕೊಟ್ಬಿಟ್ಟು ತಗೊಂಡಿರೋದ್ರಲ್ಲಿ ಅಟೆಂಡೆನ್ಸ್ ಬುಕ್ಕು ಅಟೆಂಡೆನ್ಸ್ ಬುಕ್ಕು ತಗೊಂಡಿದ್ದೀನಿ. ಅಂದಿನ ಮೀಟಿಂಗ್ದು ಅಟೆಂಡೆನ್ಸ್ ಬುಕ್ಕು ಅಟೆಂಡೆನ್ಸ್ ಬುಕ್ಕಲ್ಲಿ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೆರಡು ಮೇಲೆ ಇಪ್ಪತ್ತೊಂದು ಒಂಬತ್ತು ಆಗಬೇಕಾಗಿತ್ತು, ಇಪ್ಪತ್ತೊಂಬತ್ತು ಆಗಿಲ್ಲ. ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರದ್ದು ಮೀಟಿಂಗ್ ಆಗಿದೆ. ಅದ್ರದ್ದು ಅಟೆಂಡೆನ್ಸ್ ಏನಿದೆ, ಇದ್ರದ್ದಿಲ್ಲ
ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗೆ ಏನಾರು ಗಮನ ಸೆಳೆದಿದ್ದೀರಾ?
ಸರ್. ಕೊಡು ನಾವು ಇಲ್ಲಿ ಲೋಕಲಲ್ಲಿ ನಮಗೆ ಆಗಲ್ಲ ಅನ್ನೋ ಇದಕ್ಕೆ ಲೋಕಾಯುಕ್ತರ ಮೇಲೆ ನಂಬಿಕೆ ಮಾಡ್ತು ಲೋಕಾಯುಕ್ತರು ಕೊಟ್ಟಿದ್ದೀವಿ,
ಎಲ್ಲಿ, ಯಾವಾಗ? ಬೆಂಗಳೂರಾ ಸರ್? ಬೆಂಗಳೂರು ಲೋಕಾಯುಕ್ತರು ಕೊಟ್ಟಿದ್ದಾರೆ.
ಬೆಂಗಳೂರಿಗೆ ಕೊಟ್ಟಿದ್ದೀವಿ. ಹಾಂ, ಅಂದರೆ ಲೋಕಾಯುಕ್ತರಿಗೆ ಮಣ್ಣೆರ್ಸೋದು ಆದ್ಮೇಲೆ ಇಲ್ಲಿ ಲೋಕಲಲ್ಲಿ ಮಣ್ಣೆರ್ಸ್ತಾರೆ ಅನ್ನೋ ಕಾರಣದಿಂದ ಲೋಕಾಯುಕ್ತರಿಗೆ ದೂರು ನೀಡಿದ್ದೀನಿ.
ಅದು ಪ್ರೋಸೆಸ್ ಲೋಕಾಯುಕ್ತ ತನಿಖೆಯಲ್ಲಿ ಒಳಪಟ್ಟಿದೆ ಈಗ.
ಇವತ್ತಿಲ್ಲ ನಾಳೆ ನನಗೆ ನ್ಯಾಯ ಸಿಗೋ ಅಂತ ಬ ಇದಿದೆ. ಏನಾದರೂ ಅವರು ಪ್ರಭಾವ ಬೀರಿ ಏನಾದರೂ ಮುಚ್ಚಾಕ್ತಾರೆ ಅನ್ನೋದಕ್ಕೆ ಇವಾಗ ನಾನು ಮಾಜಿ ಆಗಿರೋ ಕಾರಣದಿಂದ ಹಾಲಿ ಇರೋ ಗಂಟ ಫೇಸ್ ಮಾಡ್ಕೊ ಬಂದಿದ್ದೀನಿ. ಮಾಜಿ ಆಗಿರೋದ್ರಿಂದ ಏನಾದ್ರು ಪತ್ರ ಇದು ಮಾಡ್ತಾರೆ ಅನ್ನೋದಕ್ಕೆ ಇದನ್ನ ಪ್ರೆಸ್ ಮೀಟ್ ಮಾಡಿ ನಿಮಗೆ ಡಾಕ್ಯುಮೆಂಟ್ ಸಮೇತ ನಿಮ್ಗೆ ಕೊಟ್ಕೊಡ್ತಾ ಇದ್ದೀನಿ ಸರ್.
ಸರ್, ಇಷ್ಟೆಲ್ಲ ಸಮಸ್ಯೆ ಇದ್ದರು, ಇಷ್ಟೆಲ್ಲ ಆರೋಪಗಳಿದ್ರು ಅವ್ರು ನಾಮೂಲಕ್ಕೆ ಮುಖ್ಯಾಧಿಕಾರಿಯಾಗಿ ನೇಮಕ ಮಾಡಿದ್ದಾರೆ.
ಅದು ಗೋರ್ಮೆಂಟಿಂದ ಆಗಿಲ್ಲ ಸರ್, ಇದು ಪ್ರಭಾರ ಆಗಿರೋದು.
ಇದು ನೀವು ಹ್ಞೂ ಯಾವ ರೀತಿ ಆಗಿದೆ ಸರ್?
ಮಾಜಿ ಅಳಬ್ರು ಶ್ರೀನಿವಾಸನ್ ಅವರು ಮೂರು ವರ್ಷ ಆದಮೇಲೆ ಇದ ಬೇರೆ ಕಡೆ ಪ್ರಮೋಷನ್ ಆದ ಹೋದ್ಮೇಲೆ ಪ್ರಭಾರ ಅಂತ ಅವ್ರನ್ನ ಕೂರಿಸ್ಬಿಟ್ಟು ಹೋಗಿದ್ದಾರೆ ಅಷ್ಟೇ, ಗೋರ್ಮೆಂಟ್ ಲೆವೆಲಲ್ಲಿ ಆಗಿಲ್ಲ
ಸರ್, ಇಷ್ಟು ಆರೋಪಗಳು ಅಥವಾ ಇಷ್ಟು ಒಂದು ಹಗರಣಗಳ ಬಗ್ಗೆ ಸ್ವತಃ ಮುಖ್ಯಾಧಿಕಾರಿಯಾಗಿದ್ದಂತಹ ವೀಣಾ ಅವ್ರಿಗೆ ಏನಾದ್ರು ಸಂಪರ್ಕಿಸಿದ್ರಾ, ಪ್ರಶ್ನೆ ಮಾಡಿದ್ರಾ ನೀವು ಏನಾದರೂ?
ಸರ್. ಪ್ರಶ್ನೆ ಸರ್, ನಾವು ಪ್ರಶ್ನೆ ಎಲ್ಲೂ ಮಾಡಿಲ್ಲ. ಅವ್ರು ನಾವು ಹೋಗೋದಕ್ಕೆ ಹೊರ್ಟೋಗಿದ್ರು. ನಾನು ಗೆದ್ದು ಹೋದ್ಮೇಲೆ ನಾವು ಪ್ರಶ್ನೆ ಮಾಡಿದ್ದೀನಿ ಸುಮಾರು, ಅದು ಪತ್ರಿಕಾ ಮಿತ್ರರಲ್ಲೂ ಗೊತ್ತು.
ಹ್ಞೂ
ಆದರೆ ಒಂದೊಂದು ಬಂದಿದೆ, ಒಂದೊಂದು ಬಂದಿಲ್ಲ. ಆದರೆ ರೆಗ್ಯುಲೇಷನಲ್ಲಿ ಏನೂ ಫೈಲ್ ಆಗಿಲ್ಲ. ನಾವು ಆಕಸ್ಮಿಕ ಇನ್ನೂ ತಿಳ್ಕೊಳ್ಳೋದು ಭಾಳ ಇದ್ದ ಕಾರಣದಿಂದ ಇವಾಗ ಹೊಸಿ ತಿಳ್ಕೊಂಡಿರೋದ್ರಿಂದ ಎಲ್ಲ ರೆಗ್ಯುಲೇಷನ್ ಬುಕ್ಕಲ್ಲೇ ಬರ್ಸಿದ್ದೀನಿ ಸರ್.
ಸರ್, ಇದು ಹಗರಣ ಅಂದರೆ ದುಡ್ಡು ಸಂಗ್ರಹಿಸಿಲ್ಲ ಅಂತನೋ ಅಥವಾ ಸಂಗ್ರಹಿಸಿ ಸರ್ಕಾರಕ್ಕೆ ದ್ರೋಹ ಮಾಡಿದ್ದಾರೆ, ತೆರಿಗೆಗೆ ಮೋಸ ಮಾಡಿದ್ದಾರೆ ಅಂತನಾ?
ಸರ್, ಇಲ್ಲಿ ನನ್ಗೆ ಗೊತ್ತಿರೋ ಪ್ರಕಾರ ಜನಗಳು ಯಾರೂ ಮೋಸ ಮಾಡಿಲ್ಲ ಸರ್. ಪುರಸಭೆಗೆ ಜನಗಳು ಕೊಟ್ಟಿದ್ದಾರೆ. ನಮ್ಮಂಥ ಸದಸ್ಯರುಗಳು, ನಾವು ನಾನು ಹೇಳ್ಕೊತಾ ಇದ್ದೀನಿ, ಯಾಕಂದರೆ ನಾನು ಅದರಲ್ಲಿ ಸದಸ್ಯನೇ ಆಗಿರೋದ್ರಿಂದ ಅದ್ರಲ್ಲಿ ನಾನು ಒಬ್ಬ ತಪ್ಪಿಗಸ್ತಾನೆ. ಯಾಕಂದರೆ ನಮ್ಮಂಥ ಸದಸ್ಯರುಗಳು ಏನು ಮಾಡ್ತಾರೆ, ನಾವು ಮಾಡಿಸ್ಕೊಡ್ತೀವಿ ಅಂತ ಹೋಗ್ತಾರೆ. ಅವರಿಂದ ಜನದಿಂದ ಇಸ್ಕೊತಾರೆ ಸರ್.
ಹ್ಞೂ
ಜನಗಳೇನೋ ಕೊಟ್ಟಿಲ್ಲ ಅಂತ ನಾನು ಇವತ್ತು ಹೇಳ್ತಾ ಇಲ್ಲ. ಒಂದು ವಿಡಿಯೋ ಚಿತ್ರೀಕರಣನೂ ಇದೆ.
ಮೊದಲು ಡೆವಲಪ್ಮೆಂಟ್ ಚಾರ್ಜಿಗೆ ಐದು ಲಕ್ಷ. ಐದು ಲಕ್ಷ ಕೊಟ್ಟು ಆಮೇಲೆ ತಿರ್ಗಾ ಇನ್ನೊಂದು ಲಕ್ಷ ಕೊಟ್ಟೆ.
ಇಷ್ಟು ಮಾಡಿ ಮುಂದಿನ ದಿನಗಳಲ್ಲಿ ಅದು ವಿಡಿಯೋ ಚಿತ್ರೀಕರಣ, ಇದಕ್ಕೇನಾದ್ರು ಕಟ್ಟಲಿಲ್ಲ ಅಂದರೆ ಮಾಡಿಕೊಡ್ತೀವಿ. ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಜನ ಕೊಟ್ಟಿರೋದು ಸತ್ಯ. ಆದರೆ ಪುರಸಭೆಗೆ ಹತ್ತು ಸಾವಿರ ರೂಪಾಯಿ ಮಾತ್ರ ಕಟ್ಟಿರೋದು.
ಆ ದುಡ್ಡು ಎಲ್ಲೋಯ್ತು ಸರ್? ಆಮೇಲೆ ಯಾರ್ಯಾರು ಪಾಲಾಯಿತು? ತನಿಖೆಯಲ್ಲಿ ಗೊತ್ತಾಗಬೇಕು ಅಂತೀರಾ?
ತನಿಖೆಗೆ ಗೊತ್ತಾಗ್ಬೇಕು ಸರ್ ಅಷ್ಟೇ. ವೀಣಾ ಮೇಡಮ್ ಅವ್ರು ಹೇಳ್ಬೇಕು.
ಇದ್ರ ಬಗ್ಗೆ ತನಿ ನಿಮ್ಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆಯಾ ಸರ್?
ನೂರಕ್ಕೆ ನೂರು ಸರ್, ಎಲ್ಲ ಡಾಕ್ಯುಮೆಂಟ್ಸು ನಾನು ಮಾಡಿದ್ದೀನಿ. ಅವ್ರು ಏನೇ ಸೃಷ್ಟಿ ಮಾಡಿದ್ರು ಎಲ್ಲ ಡಾಕ್ಯುಮೆಂಟ್ಸ್ ನನ್ನ ಹತ್ರ ಇದೆ. ನೂರಕ್ಕೆ ನೂರು ನ್ಯಾಯ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ.
ಸಿಗೋ ಚಾನ್ಸಸ್ ನನಗೆ ದೇವ್ರ ಮೇಲೆ ನಂಬಿಕೆ ಇದೆ ಸರ್.
ನನ್ನ ಹೆಸರು ರವಿ ಅಂತ, ಮಾಜಿ ಪುರಸಭಾ ಅಧ್ಯಕ್ಷರು ತಮ್ಮ ನಾವು, ಸತೀಶ್ ಕುಮಾರ್ ಅಂತ ಅವ್ರ ತಮ್ಮ ನಾವು. ಏನಿಲ್ಲ, ಈಗ ನಮ್ಮ ಮಾಜಿ ಕೌನ್ಸಿಲರು ಹೇಳಿರೋದು ಸ್ವಲ್ಪ, ಇದಕ್ಕಿಂತ ಬ್ರಹ್ಮಾಂಡ ಭ್ರಷ್ಟಾಚಾರನ ಹಳೆ ಅಧಿಕಾರಿಗಳಾಗ್ಬೋದು, ಮೆಂಬರ್ಗಳಾಗ್ಬೋದು, ಎಲ್ಲರೂ ಸೇರಿ ಮಾಡಿದ್ದಾರೆ. ಅದನ್ನು ನಮ್ಮ ಮಾನ್ಯ ಎಮ್ ಎಲ್ ಆರ್ ಅಂತ ಸನ್ ದರ್ಶನ್ ಪುಟ್ಟಣ್ಣ ಅವ್ರಿಗೆ ಹೇಳಿ ಸಿ ಒ ಡಿ ತನಿಖೆಗೆ ಹಾಕ್ಸಿದ್ದೀವಿ. ಅದು ಎಫ್ ಐ ಆರ್ ಆಗಿ ತನಿಖಾ ಹಂತದಲ್ಲಿದೆ. ಇಲ್ಲಿ ಏನಪ್ಪ ಅಂತಂದರೆ, ಕೆಲವರು ಪ್ರಭಾವಿಗಳು ನಾವು ಪ್ರಭಾವಿ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಎಲ್ಲ ಅಧಿಕಾರಿಗಳು, ಮೆಂಬರ್ಗಳೆಲ್ಲ ಸೇರಿ ಅವರು ಡೈರೆಕ್ಟಾಗಿಯೇ ತಮ್ಮ ಹೆಂಡತಿ ಹೆಸ್ರಿಗೋ, ತಾಯಿ ಹೆಸ್ರಿಗೋ, ಸಂಬಂಧಿಕರ ಹೆಸ್ರಿಗೋ ಸ ಖಾಲಿ ಜಾಗಗಳನ್ನೆಲ್ಲ ಕುನ್ಸು ಕೋಟಿ ಅನ್ನೋದು ಲೆಕ್ಕನೇ ಇಲ್ಲ ಅಂತೇಳಿ ಅಷ್ಟು ಹಗರಣನ ಮಾಡಿದ್ದಾರೆ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಯ್ತದೋ ಅಷ್ಟು ಡಾಕ್ಯುಮೆಂಟ್ಸನ್ನು ನಮ್ಮ ಶಾಸಕರ ಕೈಯಲ್ಲಿ ಕೊಟ್ಟು ಸಿ ಒ ಡಿ ತನಿಖೆ ಹಂತದಲ್ಲಿ ಇದೆ. ನಾವು ಯಾಕೆ ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ ಅಂದರೆ, ಸ್ವಲ್ಪ ಡಿಲೇ ಆಯ್ತೈತೆ. ನಮ್ಮ ಈ ಮುಖಾಂತರ ನಮ್ಮ ಶಾಸಕರನ್ನು ಕೇಳ್ಕೊತಾ ಇದ್ದೀವಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿ ಅವ್ರ ಗಮನಕ್ಕೂ ತರ್ತಾ ಇದ್ದೀವಿ. ಏನೋ ಒಂದು ಆಶಾಕಿರಣ ಐತೆ ನಮಗೆ, ನಮ್ಮ ಪುರಸಭೆನ ಉಳಿಸ್ಕೊಡ್ತೀರಾ, ಬಡವ್ರಿಗೆ ಆಸ್ತಿನ ಉಳಿಸ್ಕೊಡ್ತೀರಾ ಅಂತ ಒಂದು ಆಶಾಕಿರಣ ಐತೆ. ದಯವಿಟ್ಟು ಇದನ್ನು ಆದಷ್ಟು ಬೇಗ ಒಂದು ಇತ್ಯರ್ಥಕ್ಕೆ ತಗೊಂಡೋಗು ಪಾಂಡವಪುರ ಜನತೆಗೆ ಒಂದು ನ್ಯಾಯ ಕೊಡಿಸ್ತೀರಾ ಅಂತ ನಾವು ತಿಳ್ಕೊಂಡಿದ್ದೀವಿ. ನೀವು ಆದಷ್ಟು ಬೇಗ ಅಧಿಕಾರಿಗಳನ್ನ ಕರೆಸಿದ್ರೆ ಇನ್ನೂ ಕೆಲವು ದಾಖಲೆಗಳೆಲ್ಲನೂ ನಾವು ರೆಡಿ ಮಾಡಿದ್ದೀವಿ. ನೀವು ಕರೆಸಿದಂಥ ಸಂದರ್ಭದಲ್ಲಿ ಅವನ್ನೆಲ್ಲ ಕೊಟ್ಟು ಆದಷ್ಟು ಬೇಗ ಈ ಮಾಡಿರ್ತಕ್ಕಂಥ ಈ ಹಗರಣನ ಬಯಲಿಗೆ ಎಳೆದು ಜನಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಮುಖಾಂತರ ಕೇಳ್ಕೊತೀವಿ.